ಯಾರೇ ಬರಲೆಂದು ನಗುತ್ತಿದೆ ನೋಡು ಪರಿಚಯ ಪರಿಧಿ. मेरे दीदार को ये आईना भी खुद तरसता है।
ಕೇಶವನಾಥ ಒಂದು ಶಿವ ಟೆಂಪಲ್ಲು ಗುಹೆಯಲ್ಲಿದೆ. ಸೊ ನಾವು ಕಮಲಶಿಲೆಯಿಂದ ಒಂದು ಟ್ವೆಂಟಿ ಕಿಲೋಮೀಟರ್ ಬಂದುಬಿಟ್ಟು ಇಲ್ಲಿ ಇವಾಗ ಕೆಳಗಡೆ ಇಳ್ಕೊಂಡು ಹೋಗ್ತಿದ್ದೀವಿ ಶಿವನ ದರ್ಶನ ಮಾಡೋದಕ್ಕೆ. ಈಗ ಕೇಶವನಾಥ ಸ್ವಾಮಿ ಟೆಂಪಲ್ ನೋಡೋಕ್ಕೆ ಕಮಲಶಿಲೆಯಲ್ಲಿರುವಂಥ ಒಂದು ಸೈಟ್ ಸೀಯಿಂಗ್ ಶಿವ ನೋಡೋಕೆ ಹೋಗ್ತಾ ಇದ್ದೀವಿ. ಅದು ಗುಹೆಯಲ್ಲಿದೆ ನೋಡಿ. ಇಲ್ಲಿ ನಡ್ ಇಷ್ಟು ದೂರ ಇಳ್ಕೊಂಡು ಹೋಗ್ಬೇಕು. ಅಲ್ಲಿಂದ ಕಾರಲ್ಲಿ ಬಂದ್ವಿ ನಾವು. ಸೊ ಅಲ್ಲಿಂದ ಕಾರಲ್ಲಿ ಬಂದುಬಿಟ್ಟು ಇಪ್ಪತ್ತು ಟ್ವೆಂಟಿ ಕಿಲೋಮೀಟರ್ಸ್ ನಾವು ಕಮಲಶಿಲೆಯಿಂದ ಬಂದುಬಿಟ್ಟು, ಸೊ ಅಲ್ಲಿ ಇಳ್ಕೊ ಅದು ಫಾರೆಸ್ಟಲ್ಲಿ ಬರಬೇಕು. ಬಂದು ಅಲ್ಲಿ ಕಾರ್ನ ನಾವು ಸ್ಟಾಪ್ ಮಾಡಿ ಇಲ್ಲಿಂದ ನಾವು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ಕೇಶವನಾಥ ಟೆಂಪಲ್. ಸೊ ನಾವು ಅಲ್ಲಿಂದ ಇಳ್ಕೊಂಡು ಬಂದಿದ್ದೀವಿ. ಬನ್ನಿ ನೋಡೋಣ ಕೇಶವನಾಥೇಶ್ವರ ಟೆಂಪ್ ದೇವಸ್ಥಾನ ಮೂಡ್ಗಲ್ಲು ಅಂತೆ. ಮೂಡ್ಗಲ್ಲು ಕೇಶವನಾಥ ಟೆಂಪಲ್, ಕೇಶವನಾಥ ಟೆಂಪಲ್ ಮೂಡ್ಗಲ್ಲು. ಒಳಗಡೆ ಫೋಟೋ ಅಲೋ ಇದೆಯಲ್ಲ, ನೋಡೋಣ, ವಿಡಿಯೋ ಅಲೋ. ಈ ಗುಹೆಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಈ ಗುಹೆಯಲ್ಲಿ ಕೇಶವನಾಥ ನೋಡೋಕೆ ಹೋಗ್ತೀವಿ. ಈ ಗುಹೆ ಮಹದ್ದೇ ಇದೆ. Oh my God, so great experience. ಬನ್ನಿ ನೋಡಿ, ನೀರು ಸೌಂಡ್ ನೋಡಿ. ಓ ಮೈ ಗಾಡ್, ಈ ಥರ ಗುಹೆ ಇದೆ. ಗುಹೆ ಒಳಗೆ ಬರ್ಬೇಕು ನಾವು. ನೋಡಿ ಇವಾಗ
ಜಾತ್ರೆಲಿ ಬಾ.
ಕೇಶವನಾಥೇಶ್ವರ ದೇವಸ್ಥಾನ. Hi Gauri, come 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 come. ಓನೆ ಓನೆ, ಏನು ಮಾಡೋದು ನಿನಗೆ? ಗೌರಮ್ಮ, ಆ ಗೌರಮ್ಮ, ಸಾರಿ ಕಣೆ, ನೀನು ಕೊಡೋಕ್ಕೇನಿಲ್ಲ. ಗೌರಿ ಗೌರಿ, ನೋಡಿ, ತಿನ್ನಕ್ಕೆ ಏನಾರು ಇದ್ರೆ ಕೊಡಿ. ಹಂಗೆ ಮಾಡಬೇಡಿ, ಕೊಡಿ ಪ್ರಸಾದನ.
ಜಾತ್ರೆಲಿ ಪೇಟೆಯ ಬೀದಿಲಿ ಜಡೆಯನ್ನು ಎಳೆದವಳು ನೀ ತಾನೇ, ನಿನ್ನ ಕೆನ್ನೆಗೆ ಹೊಡೆದವಳು ನಾನ್ ತಾನೇ, ನಿನ್ನ ಕೆನ್ನೆಗೆ ಹೊಡೆದವಳು ನಾನ್ ತಾನೇ.
Hi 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 hi, ಏ ಬುಲ್ಬುಲ್ ಬುಲ್ಬುಲ್.
ಹೊಯ್ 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 ಹೊಯ್. ನಮ್ಮೂರ ಜಾತ್ರೆಲಿ ಪೇಟೆಯ ಬೀದಿಲಿ ಜಡೆಯನ್ನು ಎಳೆದವ ನೀ ತಾನೇ, ನಿನ್ನ ಕೆನ್ನೆಗೆ ಹೊಡೆದವಳು ನಾನ್ ತಾನೇ.
ಇದೇನು ನೋಡಿ, ತೆಂಗೋಳು ಖಾರ ತೆಂಗೋಳು, ನಾವು ಮಲ್ನಾಡ್ ಸ್ಪೆ ಮಲ್ನಾಡ್ ಸ್ಪೆಷಲ್ ತೆಂಗೋಳು ತಗೊಂಡಿದ್ದೀವಿ, ತಿಂತಾ ಇದೀವಿ.
ತೆಂಗೋಳು ಮಲ್ನಾಡ್ ಸ್ಪೆಷಲ್.
ಶಿವನ್ ದೇವರಿಂದು ಯಾರು ವೇಸ್ಟ್ ಮಾಡ್ತಾರ ಫ್ರೆಂಡ್ಸ್? ನೋಡಿ, ಮುಡ್ಕೊಂಡಿನಿ ಬ್ರಹ್ಮಗಂಡಂತೆ. ಬ್ರಹ್ಮಂಗೆ ಗಂಟಾಗಿ ನಾನು ಇಟ್ಟುಕೊಂಡಿದ್ದೇನೆ ಹರ ಮಹಾದೇವನನ್ನು.
ಬ್ರಹ್ಮಗಂಟು.
ಕೇಶವನಾಥೇಶ್ವರ ಟೆಂಪಲ್ ಬಂದಿದ್ವಿ. ಸೊ ಹೂ ಕೊಟ್ಟರು, ಆಮೇಲೆ ಬಿಲ್ಪತ್ರೆ ಕೊಟ್ಟರು. ಏನಕ್ಕೆ
ಬಿಲ್ಪತ್ರ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹಾಂ ಬಿಲ್ಪತ್ರೆ ನೋಡಿ ಕಂಡು ಚೆನ್ನಾಗಿ ಶಿವನೇ ಹಗ್ದು ಇಟ್ಕೊಂಡ್ಬಿಟ್ಟಿದ್ದೀನಿ ನಾನಿಲ್ಲಿ ಶಿವ.